ಯೋ ಬೇ, ನೀ ಯಾಕೆ ರೊಟ್ಟಿ ಮಾಡಾಕತ್ತಿ? ನಾ ಮಾಡ್ತೀನಿ ಇಲ್ಲಿ ರೊಟ್ಟಿ. ಹಾ, ಸುಮ್ಮನೆ ಹೇಳನಾಕ ಹೊರಗೂ ನೀನ ಮಾಡುದು ಒಳಗೂ ನೀನ ಮಾಡುದು ಅಂದ್ರೆ ಹೆಂಗ್ ಬೇ?
ಏ ತಂಗಿ, ಒಂದಿಟ್ಟು ಬಿಸಿ ಮತ್ತು ಉಣ್ಣಾಕ ಒಂದಿಷ್ಟು ಮತ್ತು ಒಂದಿಷ್ಟು ತೆಳ್ಳನ್ ರೊಟ್ಟಿ ಮಾಡ್ಬೇಕಂತಂದು ನಾನಾ ಕೂತ್ನ್ಯಾ. ನೀ ಎಲ್ಲಿ ಮಾಡ್ತಿ? ಇನ್ನೊಂದು 15 ದಿನದಾಗ ಲಗ್ನ ಐತಿ. ಹಾಂ, ಅಲ್ಲಿ ಹೋಗಿಂದ ಮತ್ತೆ ಮಾಡೋದೈತೆ ಐತಲ್ಲ.
ಇಲ್ಲ ಬಿಡು ಬೇ, ಮತ್ತೆ ಅಲ್ಲಿ ಹೋಗಿ ನಾನು ಮಾಡಬೇಕಲ್ಲ, ಮಾಡ್ತಿದ್ದೆ. ಮತ್ತೆ ಈಗ ಸುಮ್ಮನೆ ಹೈರಾಣ ಆಯ್ತು ನೋಡಿ. ಮತ್ತೆ ನೇಗರು ಹೊರಗದು ಹೋಗಿ ತಿರುಗಾಡಿ ಬಂದು ಬಿಸ್ಲಾಗ ಮತ್ತೆ ಇಲ್ಲಿ ಬರೋಣ ಒಲೆ ಜವ ಕೂತಿ.
ಏ ನನಗಿಲ್ಲಿ ಬ್ಯಾಸರ ಆದ್ರ ಒಂದಿನ ಅದು ಬಿಡ್ಬೋದವ. ನಿನಗಲ್ಲಿ ಗಂಡನ ಮನೆಗೆ ಹೋದ್ಮ್ಯಾಗ ಆಸರ್ಕಿ ಬ್ಯಾಸರ್ಕಿ ಅಂತ ಅನ್ನೋದು ಏನು ಇರುದಿಲ್ಲವ. ಅತ್ತೆ ಮಾಡಿ ಹಾಕಂದಾಗ ಮಾಡಿ ಹಾಕಬೇಕಾಗತ್ತೆ ನೀನು. ಆ ತಂಗಿ, ಸುಮ್ಮನೆ ಯಾಕೆ ಮಾಡ್ತೀನಿ? ನಾ ಮಾಡ್ತೀನಿ ಅಂತ 15 ದಿನ ಆದ ನಾ ಮಾಡ್ತೀನಿ ಅಂತ ಎಲ್ಲ ಕೆಲಸ. ನೀ ಬಾ ತಲೆ ಕೆಡಿಸ್ಕೊಳಕ್ ಹೋಗಬೇಡ. ಒಂದಿಷ್ಟು ಬೆಳ್ಳುಳ್ಳಿ ಬೆಳ್ಳುಳ್ಳಿ ತಗೋ, ಬೆಳ್ಳುಳ್ಳಿ ಸುಲ್ಯಾಕತ್ತ.
ಆ ಬೆಳ್ಳುಳ್ಳಿ ಯಾಕೆ ಬೇ? ಈಗ ಯಾಕೆ ಬೆಳ್ಳುಳ್ಳಿ ಸುಲಿದು? ಮೊನ್ನೆ ರಸಕೊಂಡ್ ಬೆಳ್ಳುಳ್ಳಿ ಸುಲಿದಿಟ್ಟಿದ್ದೆ, ಖಾಲಿ ಅದು ನೋವು.
ಆಯ್ತು ತಂಗಿ, ಬೆಳ್ಳುಳ್ಳಿ ಯಾಕಂತಂದ್ರೆ ಯವ್ವ ನಾವಲ್ಲಿವ ಸುದ್ದಿ. ಮತ್ತೊಂದು ಚೋಡ ಅದು ಮಾಡಿಡೋದು ಬೇಡ, ಒಂದು ಚೋಡ ಮಾಡಿಡು ಮತ್ತು ಒಂದು ಚಟ್ನಿ ಕುಟ್ಟಿಡು ಮತ್ತು ಯಾರ ಮನೆಗೆ ಬಂದ್ರ ಹೋದ್ರ ಮತ್ತು ಬೇಕಲ್ಲ ಯವ್ವ, ನಾ ಭಾಳ ದಿನ ಉಳ್ದೈತೆ.
ಆಯ್ತು ಬೇ, ಸುಲಿತೀನಿ ಅಂತ ತಗೋ.
ಹೂನ ತಂಗಿ, ಹಂಗ ಮಾತು ಹೋಗೋತ ನಿಂದ್ರಾಕ ಹೋಗ್ಬೇಡ, ಹೋಗು. ನಾ ಕೆಲಸ ರಗಡ್ ಕೆಲಸದ, ಹೋಗು ತೊಂಬ ಹೋಗು. ಇಲ್ಲೇ ಮಾತು ಹೋಕೋತ ಸುಲ್ಕೋತ ಕುಂದ್ರ ಇಲ್ಲೇ.
ಆಯ್ತು ಬೇ, ಈ ಸದ ಹೋಗಿ ತೊಗೊಂಬರ್ತೀನಿ. ತಲೆ ಅಟ್ಟದ ಮ್ಯಾಗ ಇಟ್ಟೇನು?
ಹ್ಞೂ ತಂಗಿ, ಅಲ್ಲೇ ಅಟ್ಟದ ಮ್ಯಾಗ ಅದ ನೋಡಿ, ಹೋಗಿ ತೊಂಬ ಹೋಗು. ಯವ್ವ, ನನ್ನ ಮಗಳು ಗಂಡನ ಮನೆಗೆ ಹೋದ್ಮ್ಯಾಗ ನಂದು ಹೆಂಗೆ ಏನು ಸುದ್ದಿ ಯಾರಿಗೆ ಗೊತ್ತವ ನನ್ನ ಜೀವನ. ಆಕಿ ಇದ್ಲು ಉಣ್ಬೆ ಮಾಡ್ಬೆ ಅಂತಂದು ಜೀವ ತಿತ್ತಿದ್ಲು. ಮುಂದೆ ಹೆಂಗ ನವ ಯಾರಿಗೆ ಗೊತ್ತು ನನ್ನ ಜೀವನ.
ಯೋ ಬೇ, ನೋಡ್ದೆ, ಇಷ್ಟು ಸಾಕನು ಬೆಳ್ಳುಳ್ಳಿ ನೋಡ್ಗ.
ಹ್ಞೂ ತಂಗಿ, ಸಾಕು ತಗೋ, ಅಷ್ಟ ಸಾಕು ತಗೋ. ಇವಿಷ್ಟ ಸುಲಿ, ಒಂದು ಚಟ್ನಿ ಒಂದಿಟ್ಟು ಆಗುತ್ತೋ, ಒಂದು ಚೋಡಾಕ್ ಒಂದಿಟ್ಟು ಸಾಕು.
ಆಯ್ತು ಬೇ, ಸುಲಿತೀನಿ ತಗೋ, ಇಷ್ಟು ಸುಲಿತೀನಂತ.
ಇವಾಗ ಕುಂದ್ರೆ ಯವ್ವ, ಎದತನ ನಿಂದಿರ್ತಿ ಕಮಲಕ್ಕ, ತಗೋ ಕೂತ್ ಸುಲಿ.
ಹ್ಞೂ ಹ್ಞೂ ಕುಂದಿರ್ತೀನಿ, ತಡ್ಕೋಬೇಕು, ಕುಂದಿರ್ತೀನಿ ಅಂತ. ಈಗ ತಂದಿನಿ ಸಿಸದ ಕೂತ ಸುಲಿತೀನಿ ಅಂತ. ಹ್ಯಾಂಗ ನಿಂತು ಸುಲಿಯಾಕಾಗುತ್ತ ಬೆಳ್ಳುಳ್ಳಿ? ಏ ಯವ್ವ, ಫೋನ್ ಬರಾಕೈತ್ ನೋಡು ಒಂದಿಟ್ಟ, ಅಲ್ಲಿ ರಿಂಗ್ ಆಗತೈತ ನೋಡ್ ನಿನ್ ಫೋನ.
ಹ್ಞೂ ಯವ್ವ ತಂಗಿ, ಫೋನ್ ರಿಂಗ್ ಆಗೈತೆ ನೋಡವ, ಕೇಳಿಸೇ ಇಲ್ಲ ನೋಡವ ಕಮಲಕ್ಕ. ನಿಮ್ಮ ಅತ್ತಿನ ಹಚ್ಚಿರ್ಬೇಕವ.
ಹಲೋ, ಹಾಂ ಹಲೋ, ಕೆಲ್ಸಕತ್ತೈತಿಲ್ರಿ? ಆರಾಮದಿರಿ?
ಹಾ ಹಾ, ಕೆಲ್ಸಕತೈತವ ತಂಗಿ, ಆರಾಮದೆ. ನೀವು ಆರಾಮದಿರಿ ಇಲ್ಲ?
ಹಾಂ ಹ್ಞೂ, ಆರಾಮದೇವ್ ನೋಡ್ರಿ ನಾವು ರೀ. ಏನು ಮಾಡತ್ತೀರಿ ಮನ್ಯಾಗ? ಉಸುರು ಆರಾಮದಾರಲ್ರಿ ಮತ್ತೆ?
ಹ್ಞೂ, ನಾವು ಆರಾಮದಾರ ನೋಡ್ ಮನ್ಯಾಗ ಉಸುರು ಆರಾಮದಾರ ನೋಡ್. ಮತ್ತೆ ಅಲ್ಲಿ ನಿಮ್ಮ ಮನ್ಯಾಗ ಉಸುರು ಆರಾಮದಾರ?
ಹ್ಞೂ, ಇವರು ಆರಾಮದಾರ ನೋಡ್ರಿ ಮನ್ಯಾಗ ಉಸುರು ರೀ. ನಾವು ಒಂದಿಷ್ಟು ರೊಟ್ಟಿ ಮಾಡಿದ್ರತ್ತಂತಂದು ರೊಟ್ಟಿ ಮಾಡಾಕತ್ತಿದ್ ನೋಡ್ರಿ. ತೆಳ್ಳನ್ ರೊಟ್ಟಿ ಇನ್ನ ಭಾಳ ದಿನ ಓದಿಲ್ಲ, ಇನ್ನೊಂದು 15 ದಿನ ಐತಿ. ಒಂದಿಷ್ಟು ತೆಳ್ಳನ್ ಒಂದಿಷ್ಟು ರೊಟ್ಟಿ ಮಾಡಿ ಇಡಾಕತ್ತಿದ್ ನೋಡ್ರಿ.
ಹೌದಾ? ನಾವು ಆಯ್ತು ತಗೋರವ, ಮಾಡಿ ಮಾಡಿ, ನಾ ಬಾ ದಿನ ಇಲ್ಲ, ಮಾಡಿ ತೆಳ್ಳಗೊಂದು ಸೊಟ್ಟಿ ಅದು ಮಾಡಿಡ್ರಿ ನೀವು. ನಾನು ಮಾಡ್ಬೇಕು ಇನ್ನು ಮ್ಯಾಗ ಮಾಡಿದ್ರ ಸುಮಾಗಿ ನಾನು ನಾನು ಚಟ್ನಿ ಅದು ಮಾಡಿ ಇಟ್ಕೋಬೇಕು ನಾನು.
ಹೌದ್ರಿ, ನಾನು ಒಂದು ಚಟ್ನಿ ಅದು ಮಾಡಬೇಕು. ಅದಕ್ಕೆ ನಿಮ್ಮ ಸೊಸಿಗೆ ಒಂದಿಟ್ಟು ಬೆಳ್ಳುಳ್ಳಿ ಸುಲಿ ಅಂತಂದೆ, ಯಾಕೂ ಸುಲ್ಕೋತ ಇಲ್ಲೇ ಕೂತ ನನ್ನ ಮುಂದೆ. ಒಂದಿಟ್ಟು ರೊಟ್ಟಿ ಮಾಡಿ ನಾನು ಚಟ್ನಿಗೆ ಅದು ಹಾಕಿಡ್ಬೇಕು ನೋಡ್ರಿ. ಒಂದು ಚಟ್ನಿ, ಒಂದು ಚೋಡ ಎಲ್ಲ ಮಾಡಿಡ್ಬೇಕು ನೋಡ್ರಿ ಇನ್ನು.
ಹೌದೇನೋ, ಮಾಡಿ, ನಾನು ಮಾಡ್ಕೋಬೇಕು ಇನ್ಮ್ಯಾಗ. ನಾನು ಸಣ್ಣಾಗ ಮಾಡ್ಕೋತೀನಿ ನೋಡು. ಆಗ ಮತ್ತ ಲಗ್ನ ಸಂತಿಗೆ ಯಾವಾಗ ಹೋಗುಮ್ರವ?
ನೀವು ಯಾವಾಗ ಅಂತೀರಿ ನೋಡ್ರಿ, ಯಾವಾಗ ಹೋಗುಮ್ರಿ ಲಗ್ನ ಸಂತಿಗೆ. ಅದ್ರಾಗ ಏನೈತ್ರಿ?
ಮತ್ತೆ ರೊಕ್ಕ ಅದು ಎಲ್ಲ ಸಾಧ್ಯತಾವಿಲ್ಲ ಅಂತಂದು ಕೇಳಾಕತ್ತೀನಿ ನಾವ ಮತ್ತೆ.
ಇಲ್ರಿ, ಸಾಧ್ಯದ ತಗೋರಿ. ಒಂದಿಟ್ಟು ಅಲ್ಲಿ ಹೇಳಿ ಇಟ್ಟಿನ್ರಿ, ಕೊಡ್ತೀನಿ ಅಂತ ಅಂದಾರಿ. ಎಲ್ಲ ಸಜ್ಜದ ಅವಾರಿ, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನೀವು ಯಾವಾಗ ಅಂತೀರಿ ನೋಡ್ರಿ, ಅವಾಗ ಹೋಗುಮ್ ತೋರಿ.
ಹ್ಞೂ, ಆಯ್ತು ತೋರ್ವ. ಹಂಗಂತಂದ್ರೆ ನಾ ಬಾ 15 ದಿನ ಐತಿ, ಮತ್ತೆ ಹೋಗಿ ಬಡ ಬಡ ಹೋಗಿ ನಾಯಿಗರ ನಾಡ್ದಾರ ಕೇಳ್ಕೊಂಡ್ ಬರ್ತದತ್ತ, ನಾಯಿಗರ ನಾಡ್ದಾರ ಹೋಗ್ಬಿಡ್ನು ತೋರ್ವ ಲಗ್ನ ಸಂತಿ.
ಹ್ಞೂ ರೀ, ಆಯ್ತು ತೋರಿ, ಹೋಗುಮ್ ತೋರಿ.
ಹ್ಞೂ, ಆಯ್ತು ತೋರ್ವ, ಹಂಗಂತಂದ್ರ ಇಡ್ಲೇ?
ಹಾಂ, ಹ್ಞೂ ರೀ, ಆಯ್ತು ತೋರಿ.
ಯಾಕ್ ಬೇವ, ಏನಲ್ಲ ಮತ್ತಿ?
ಏನೇ ಇಲ್ಲೇವ ತಂಗಿ, ಲಗ್ನ ಸಂತಿಗೆ ಹೋಗುಮಂತಂತಂದಾರ, ಅದ ಮಾತಾಡಕ್ ಹಚ್ಚಿದ್ರು ನೋಡು. ಹೋ, ನಾನು ಗೌಡ್ ಸೆನರ್ ಮನೆಗೆ ಹೋಗಿ ಬರ್ತೀನಂತ, ಒಂದಿಷ್ಟು ರೊಕ್ಕ ಅದು ಇಸ್ಕೊಂಡ್ ಬರ್ತೀನಂತವ.
ಆಯ್ತು ಬೇ, ಹಂಗಂದ್ರೆ ನೀವು ಹೋಬಾ, ಒಂದಿಷ್ಟು ನಾಲ್ಕು ರೊಟ್ಟಿ ಮಾಡಿ ಆಮೇಲೆ ಬೆಳ್ಳುಳ್ಳಿ ಅದು ಸುಲ್ಕೋತೀನಂತ. ಹೋಬಾ ಹೋಬಾ, ಮತ್ ಬಿಸಿಲಾಗತ್ತೆ ಆಮೇಲೆ.
ನಿನಗ ಹೈರಾಣ ನೋಡು, ರೊಟ್ಟಿ ಹಚ್ಚಬಾರ್ದತ್ ನಾ ಅನ್ಕೊಂಡಿದ್ದೆ. ಮತ್ತೀಗ ಹೋಗೋದು ಬಂತ ನೋಡಕಡಿ. ಹೋ ಬರ್ತೀನಂತ, ಒಂದಿಷ್ಟು ನಾಲ್ಕು ರೊಟ್ಟಿ ಮಾಡಿ ತೆಗಿಯವ. ಆಮೇಲೆ ಬೆಳ್ಳುಳ್ಳಿ ಸುಲ್ಕೊಂಡಿರು, ನಾ ಬಂದು ಚಟ್ನಿ ಅದು ಹಾಕೋತೀನಂತ. ನೀ ಏನು ಹಾಕೋತ ಕುಂದ್ರಕ್ ಹೋಗಬೇಡ.
ಹ್ಮ್, ಆಯ್ತು ಬೇ, ನೀವು ಹೋಗರ ಹೋಬಾ ಹೋಗು.
ಹುಷಾರ್ ನೋಡುವ ತಂಗಿ. ನಾ ಹೋಗೋಣ ಬರ್ತೀನಂತ ತಗೋ, ಲಗುನ ಒಂದಿಟ್ಟು ಕೇಳ್ಕೊಂಡ್ ಬರ್ತೀನಂತ. ಅವರು ಗೌಡ್ರ ಮನ್ಯಾಗ ಇರ್ತಾರೆ ಇಲ್ಲ ಯಾರಿಗೂ ಗೊತ್ತು, ನೋಡ್ತೀನಂತ. ಹಂಗೇನ್ರ ಗೌಡ್ರು ಇರ್ಲಿಕ್ಕಂದ್ರೆ ಅಟ್ಟ ತಡ ಆಗುತ್ತೆ, ಇರ್ಲಿಕ್ಕಂದ್ರೆ ಲಗುನ ಹೋಗೋಣ ಇಸ್ಕೊಂಡ್ ಬರ್ತೀನಂತ. ಅವ್ರಿಗೆ ಹೇಳ್ದಂಗೆ ಆಗುತ್ತೆ, ಹಿಂಗೆ ಅಂದಾರಿ ಅಂತಂತಂದು. ಹೋಗಿ ಬರ್ತೀನಂತ, ಹುಷಾರ್ ನೋಡ್ಗ. ಒಂದಿಟ್ಟು ರೊಟ್ಟಿ ಮಾಡಿ ಆಮೇಲೆ ಬೆಳ್ಳುಳ್ಳಿ ಸುಲ್ಕೋತ ಕುಂದ್ರು, ಮತ್ತೆ ಹಂಗ ನೆನಪಾರಿ ಬಿಟ್ಟು ರೊಟ್ಟಿ ಹೊತ್ತು ಹೋಗುತ್ತೆ.
ಆಯ್ತು ಬೇ, ನೀವು ಹೋಗರ ಹೋಬಾ ಹೋ, ನಾ ಮಾಡ್ಕೋತೀನಂತ. ಯಾಕೆ ತಲೆ ಕೆಡಿಸ್ಕೋತೀನಿ ನೀನು? ಹೋಬಾ ಹೋಗು.